Fight, fight, fight.
ಇಲ್ಲಿ ಹೊರಗಡೆ ಕಾರ್ಗಳು ಸ್ವಲ್ಪ ಸೈಡ್ ಹಾಕಿದಂತೆ ನೋಡಿ, ಯಾರ್ಯಾರು ಕಾರ್ ಇದೆ, ಕಾರ್ ಯಾರಿದೆ ಅಂತ ಸ್ವಲ್ಪ ಸೈಡ್ ಹಾಕಿ. ಕಾರ್ ಯಾರ್ಯಾರಿದೆ ಅಂತ ಬೇರೆ ಯಾರ್ದು ಇದೆ ವಿಡಿಯೋ?
Zuri Kadasha, Majda Kadasha, Jackie Kadasha, Istarasha, Shi,
hello, ಕಾರಿಲ್ಲ ಅಂದ್ರೆ ಹೊರಗಡೆ ಗಾಡಿ ಯಾರ್ಯಾರಿದೆ ಸೈಡ್ಗೆ ಹಾಕಿ ದಯವಿಟ್ಟು ಬನ್ನಿ. ಯಾರ ಕಾರು ಬೈಕ್ ಇದೆ ಅವ್ರದ್ದು.
Kesha, Magdiga, Legesha, Magdiga, Shi, Yo, Kesha, Magdiga, Lachia, Legesha, Magdiga, Legesha, Magdiga, Shi, Yo, Kesha,
inner ಹೊಡಿಯಮ್ಮ, ಲೆಕ್ಕೆ ಮಾಡಮ್ಮ.
Magdiga.
ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ. ಇನ್ನರ್ ಇನ್ನರ್ ನಾಳೆ ಬಣ್ಣ ಫೋನ್ ಮಾಡ್ತೀನಿ ಯಾರಿಗೆ? ಇದು ಇನ್ನರ್ ಅಂದ್ರೆ ಗೊತ್ತಿಲ್ಲ. ಲೆಕ್ಕೆ ಮಾಡು, ಲೆಕ್ಕೆ ಮಾಡು. ಈಗ ಲೆಕ್ಕೆ ಮಾಡಮ್ಮ. ತಲೆ ಕೊಡಿ, ಇನ್ನೊಂದ್ಸಲ ಹೊಡಿ. ಎಟ್ಟಿ ಕೊಡಿ.
Liga. Laksha. Legesha.
ಇನ್ನರ್ ಹೊಡಿ.
Liga.
ಇಲ್ಲ ಅದು.
ಇಂದು shivamogga ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮವಾದಂಥ Khelo India Women's League Sqay martial arts ಪಂದ್ಯಾವಳಿ ನಡೀತಾ ಇದೆ. ಸ್ಕ್ವೈ ಮಾರ್ಷಲ್ ಆರ್ಟ್ಸ್ ಅಂತ ಹೇಳಿದ್ರೆ ಇದು ಜಮ್ಮು ಕಾಶ್ಮೀರದ ಯುದ್ಧ ಕಲೆ. ಇದು ಆ ಒಂದು ಯುದ್ಧ ಕಲೆಯ ಒಂದು ಪಂದ್ಯಾವಳಿ ನಡೀತಾ ಇದೆ. ಇದು ಖೇಲೋ ಇಂಡಿಯಾ ಅಂತ ಹೇಳ್ಬಿಟ್ಟು 2017ರಲ್ಲಿ ಶ್ರೀಯುತ ಪ್ರಧಾನಿ ನರೇಂದ್ರ ಮೋದಿಜಿಯವರು ಇದನ್ನು ಆರಂಭಿಸಿದರು. ಅಂದರೆ ಕ್ರೀಡೆಯನ್ನು ಬುಡಮಟ್ಟದಿಂದ ಅದಕ್ಕೆ ಉತ್ತೇಜನ ನೀಡಬೇಕು ಅಂತೇಳಿ ಆರಂಭಿಸಿದರು. ಅದೇ ದೆಸೆಯಲ್ಲಿ ಮುಂದುವರೆದ ಭಾಗವಾಗಿ ಖೇಲೋ ಇಂಡಿಯಾ ವುಮೆನ್ಸ್ ಲೀಗ್ ಅಂತ ಹೇಳ್ಬಿಟ್ಟಿದ್ದೆ. ಮಹಿಳಾ ಸಬಲೀಕರಣದ ಉದ್ದೇಶದಿಂದ ಕ್ರೀಡೆಯಲ್ಲಿ ಮಹಿಳೆಯರನ್ನ ಉತ್ತೇಜಿಸುವ ಉದ್ದೇಶದಿಂದ ವುಮೆನ್ಸ್ ಲೀಗ್ನ ಆರಂಭಿಸಿದ್ದಾರೆ. ಇದು ಸ್ಟೇಟ್ ಲೆವೆಲ್ ಇವೆಂಟ್ ನಡೀತಾ ಇದೆ ಇವತ್ತು. ಇದನ್ನು technically Sqay Association of Karnataka ಹಾಗೂ shivamogga ಜಿಲ್ಲಾ ಸ್ಕ್ವೈ ಅಸೋಸಿಯೇಷನ್ ವತಿಯಿಂದ ಇದನ್ನು ಟೆಕ್ನಿಕಲಿ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈಗ ಸುಮಾರು ಒಂದು 12 ಜಿಲ್ಲೆಗಳಿಂದ ಸ್ಪರ್ಧಿಗಳು ಬಂದಿದ್ದಾರೆ. ಸುಮಾರು 80 ಜನ ಸ್ಪರ್ಧಿಗಳು ಬಂದಿದ್ದಾರೆ. ಇದರಲ್ಲಿ 2 ಇವೆಂಟ್ಗಳು ನಡೀತಾ ಇದೆ, ಕವಾಂಕಿ ಮತ್ತು ಲೋಬೋ ಅಂತ ಹೇಳ್ಬಿಟ್ಟು. ಈ ಇವೆಂಟ್ಗಳಾದ ನಂತರ ಏನು ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾಯಿಂದ ವೆಬ್ಸೈಟಲ್ಲಿ ಏನು ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ, ಆ ಸರ್ಟಿಫಿಕೇಟ್ಸ್ಗಳನ್ನೇ ಎಲ್ಲ ಕ್ರೀಡಾಪಟುಗಳಿಗೆ, ವಿಜೇತ ಕ್ರೀಡಾಪಟುಗಳಿಗೆ ಕೊಡ್ತೀವಿ ನಾವು. ಇದಾದ ನಂತರ ನಮ್ಮ ಮುಂದೆ ಅವರು ರಾಷ್ಟ್ರಮಟ್ಟಕ್ಕೆ ಹೋಗ್ತಾರೆ. ನನ್ನ ಹೆಸರು shivamogga ವಿನೋದ್ ಅಂತೇಳಿ, ಉಪಾಧ್ಯಕ್ಷರು Karnataka Sqay Association of Karnataka ಹಾಗೂ shivamogga ಜಿಲ್ಲಾ ಸ್ಕ್ವೈ ಅಸೋಸಿಯೇಷನ್ ಅಧ್ಯಕ್ಷರು.